ಎಲ್ಲ
ಸರ್, ಇವತ್ತು ಗಂಗಾವತಿ ಭಾಗದಲ್ಲಿ ನಮ್ಮ ಉಪ್ಪಾರರು ಯಾವ ರೀತಿ ಸಂಘಟನೆ ಮಾಡಿದ್ದೀರಾ ಮತ್ತು ಗಂಗಾವತಿಯಲ್ಲಿ ಉಪ್ಪಾರರ ಪಾತ್ರ ಏನು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಮೊಟ್ಟ ಮೊದಲನೇದಾಗಿ ಸ್ವಾಭಿಮಾನಿ ಉಪ್ಪಾರ ಭಗೀರಥ ಉಪ್ಪಾರ ಸಮಾಜದ ಎಲ್ಲ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ನಾನು ವೆಂಕಟೇಶ್ ಅಮರ್ಜ್ಯೋತಿ, ತಾಲೂಕು ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಉಪ್ಪಾರ ಸಮಾಜದ ನೂತನವಾಗಿ ಒಂದು ತಿಂಗಳ ಹಿಂದ್ಗಡೆನೆ ಆಯ್ಕೆಯಾಗಿರ್ತಂಥ ಆಗಿ ಆಗಿರ್ತಕ್ಕಂಥ ಒಂದು ಅಧ್ಯಕ್ಷನಾಗಿ ಎಲ್ಲ ಹಿರಿಯರು ಮತ್ತು ಯುವಕರು ಅವಿರೋಧವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಮೊಟ್ಟ ಮೊದಲಾಗಿ ಈ ಒಂದು ಭಗೀರಥ ಸುದ್ದಿಯನ್ನು ಒಂದು ಪತ್ರಿಕೆ ಮತ್ತು KARNATAKA DHWANI YouTube ಚಾನಲ್ಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ತಮ್ಮ ಪ್ರಶ್ನೆ ಏನು ಹೇಳಿದ್ರೆ,
ಗಂಗಾವತಿಯಲ್ಲಿ ಉಪ್ಪಾರರು ಸರ್ ಯಾವ ಭಾಗದಲ್ಲಿ ಇದ್ದಾರೆ ಸರ್?
ಗಂಗಾವತಿಯಲ್ಲಿ ಸುಮಾರು ಒಂದು ಉಪ್ಪಾರು ಸುಮಾರು ಒಂದು ಹತ್ತು ಸಾವಿರ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ ಓಟು ಇದೆ. ಅಂದರೆ ಗಂಗಾವತಿ ವಿಧಾನಸಭಾ ಕ್ಷೇತ್ರ ಸೀಮಿತವಾಗಿ ಗ ಅಖಂಡ ಗಂಗಾವತಿ ತಾಲೂಕಲ್ಲಿ ಸುಮಾರು ಒಂದು ಮೂವತ್ತು ಸಾವಿರ ಜನ, ಕಾರಟಗಿ ಗಂಗಾವತಿ ಕನಕಗಿರಿ ತಾಲೂಕಿನಲ್ಲಿ ಸುಮಾರು ಒಂದು ಮೂವತ್ತು ಸಾವಿರ ಜನ ಉಪ್ಪಾರರಿದ್ದಾರೆ ಇಲ್ಲಿ. ಅತಿಯಾಗಿ ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅತಿ ಹಿಂದುಳಿದ ವರ್ಗ ಹಿಂದುಳಿದ ಸಮಾಜವಾಗಿದೆ ನಮ್ಮದು. ಅದು ನಾನು ಹೇಳ್ಬಾರ್ದು, ಅದು ಆ್ಯಕ್ಚುಲಿ ಅದು ನಮ್ಮ ಒಂದು ಆಸಕ್ತಿನೇ ನಮ್ಮ ಕಾರಣ ಅಂತ ನನಗನ್ನಿಸ್ತಾ ಇದೆ. ಈ ಸಮಾಜ ಸೌಮ್ಯವಾದ ಸಮಾಜ, ಸ್ನೇಹಿ ಸಮಾಜ ಮತ್ತು ಒಂದು ಎಲ್ಲ ಸಮಾಜದ ಜೊತೆಗೆ ಹೊಂದಾಣಿಕೆ ಆಗ್ತಕ್ಕಂಥ ಸಮಾಜ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಎಲ್ಲರೂ ಪ್ರೀತಿಗೆ ಪಾತ್ರರಾಗ್ತಕ್ಕಂಥ ಸಮಾಜ ಯಾವ್ದಾರಿದ್ದರೆ ಭಗೀರಥ ಉಪ್ಪಾರ ಸಮಾಜ. ತಾವು ಎಲ್ಲಾದರೂ ಕೇಳ್ಬೋದು, ಇಲ್ಲಿ ಗಂಗಾವತಿ ತಾಲೂಕಲ್ಲೂ ಕೇಳ್ಬೋದು, ಕೊಪ್ಪಳದಲ್ಲಿ ಕೇಳ್ಬೋದು, ಕುಷ್ಟಗಿ ಈ ನಮ್ಮ ಭಾಗದಲ್ಲಿ ಎಲ್ಲೂ ಕೇಳಿದ್ರೂ, ಇಡೀ ರಾಜ್ಯದಲ್ಲಿ ಕೇಳಿದ್ರೂ ಒಂದು ಸ್ನೇಹಜೀವಿ ಇದು. ಯಾವ ಸಮಾಜ ಜೊತೆಗೂ ಅಳಿಯ ಮಾವ ಅಣ್ಣ ತಮ್ಮ ಕಕ್ಕ ಅಣ್ಣ ಅಂತೇಳಿ ಒಂದು ಬಾಂಧವ್ಯದಿಂದ ಹೊಂದ್ಕೊಂಡು ಹೋಗೋಂಥ ಸಮಾಜ. ಆದರೆ ಅತಿಯಾದ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜ ಈ ಸಮಾಜ. ಯಾಕೆ ಈ ಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಅಂತಂದರೆ, ಒಂದು ಬಿ ಜೆ ಪಿಯ ಉಪಾಧ್ಯಕ್ಷನಾಗಿ ರಾಜಕೀಯವಾಗಿ ನಾನು ಮಾತಾಡ್ತಾ ಇಲ್ಲ ಇದನ್ನು, ಒಂದು ಸಮಾಜದ ಅಭಿವೃದ್ಧಿಗೆ ಮತ್ತು ಕಳಕಳಿಯಿಂದ ಈ ಮಾತು ನಾನು ಆಡ್ತಾ ಇದ್ದೀನಿ ಇವತ್ತು. ಬಿ ಜೆ ಪಿಯಿಂದೂ ಸಮಾಜಕ್ಕೆ ಅನ್ಯಾಯ ಆಗಿದೆ, ಆ ಮಾತು ಬೇರೆ, ಅದನ್ನು ಹೇಳ್ತೀನಿ ಮುಂದಿನ ದಿನಗಳಲ್ಲಿ. ಆದರೆ ಈಗ ನಮ್ಮ ಪುಟ್ಟರಂಗ ಶೆಟ್ಟಿಯವರು ಸುಮಾರು ನಾಲ್ಕು ಸಾರಿ ಗೆದ್ದಿದ್ದಾರೆ. ಒಂದು ಉದಾಹರಣೆ ಕೊಡಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಅಭಿವೃದ್ಧಿ ಒಂದು ಉಪ್ಪಾರ ಸಮ ಸಮಾಜದ ಒಂದು ಕಾರ್ಯಕ್ರಮದಲ್ಲಿ ಬೆಂಗಳೂರಲ್ಲಿ ಒಂದು ಮಾತು ಕೊಟ್ಟಿದ್ದರು, ನೀವು ಪುಟ್ಟರಂಗ ಶೆಟ್ಟರನ್ನ ಗೆದ್ಸ್ಕೊಂಬರ್ರಿ, ನಾನು ಮಂತ್ರಿ ಮಾಡೋ ಜವಾಬ್ದಾರಿ ನಂದಂತ ಹೇಳಿದ್ರು. ಆದ್ರೆ ಮಾತು ಉಳಿಸ್ಕೊಂಡಿಲ್ಲ. ಉಪ್ಪಾರ ಸಮಾಜದ ನಿಗಮಕ್ಕೆ ಯಾವುದೇ ಥರದ ಹಣ ಕೊಟ್ಟಿಲ್ಲ. ಅತಿ ರೈತರು ಮತ್ತು ಕೂಲಿ ಕಾರ್ಮಿಕರಾಗಿರ್ತಕ್ಕಂಥ ಈ ಸಮಾಜಕ್ಕೆ ಯಾವುದೇ ಥರದ ರೈತ ಸೌಲಭ್ಯಗಳು ಇಲ್ಲ, ಕಾರ್ಮಿಕರಿಗೆ ಯಾವುದೇ ಥರದ ಸೌಲಭ್ಯ ಇಲ್ಲ. ಶೈಕ್ಷಣಿಕವಾಗಿ ನಮ್ಮ ಮಕ್ಕಳು ಕಷ್ಟಪಟ್ಟು ಸುಮಾರು ತೊಂಬತ್ತು ಪರ್ಸೆಂಟ್ ಮೇಲ್ಪಟ್ಟು ಮಾರ್ಕ್ಸ್ ತೊಗೊಂಡ್ರು ಇವತ್ತು ತುಳಿತಕ್ಕೆ ಒಳಗಾಗಿದ್ದಾರೆ. ಯಾಕೆ ಗೊತ್ತಾ? ಮೀಸಲಾತಿ ನಮಗಿಲ್ಲ. ಈ ಮೀಸಲಾತಿ ಸಂಬಂಧ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈ ಸಮಾಜವನ್ನು ರಾಜ್ಯದಲ್ಲಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜನ ಹತ್ತಿಕ್ಕಂಥ ಕೆಲಸ ಪ್ರತಿಯೊಂದು ರಂಗದಲ್ಲಿ ಆಗ್ತಾಯಿದೆ. ಉದಾಹರಣೆ, ಇದೇ ನಿಮ್ಮ ಮಾಧ್ಯಮ ರಂಗದಲ್ಲಿ ಹತ್ತಿಕ್ಕಂಥ ಕೆಲಸ ಆಗ್ತಾಯಿದೆ. ನಾನು ಮಾಧ್ಯಮದವ್ರನ್ನ ಬ್ಲೇಮ್ ಮಾಡ್ತಾ ಇಲ್ಲ, ಆದರೆ ಹತ್ತಿಕ್ಕಂಥ ಕೆಲಸ ಅದ ಯಾಕೆ ಆಗ್ತಾಯಿದೆ ಅಂತ ಅದು ನಮಗೂ ಅರ್ಥ ಆಗ್ತಾ ಇಲ್ಲ. ಇದು ಅದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಆದ ಕಾರಣ ಸುಮಾರು ಒಂದು ಮೂ ಇವರು ರಾಂಗ್ ಇನ್ಫಾರ್ಮೇಷನು ಇಡೀ ರಾಜ್ಯದಲ್ಲಿ ಸುಳ್ಳು ಸುದ್ದಿಯನ್ನು ಹರಡಿಸ್ತಾ ಇದ್ದಾರೆ. ಉಪ್ಪಾರರು ಒಂದು ಸುಮಾರು ಹದಿನೈದು ಲಕ್ಷ ಜನ ಇದ್ದಾರೆ ಅಂತ ಇದು ಅದು ಸುಳ್ಳು. ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಲಕ್ಷ ಜನ ಉಪ್ಪಾರರು ಈ ರಾಜ್ಯದಲ್ಲಿದ್ದಾರೆ. ಸುಮಾರು ಒಂದು ಹದಿನೈದು ಕ್ಷೇತ್ರದ ರಾಜ್ಯದಲ್ಲಿ ನಿರ್ಣಾಯಕರಾಗಿದ್ದಾರೆ. ರಾಜಕೀಯವಾಗಿ ಒಂದು ವಿಧಾನಸಭಾ ಸದಸ್ಯನಾಗಬೇಕಾದ್ರೆ ನಿರ್ಣಾಯಕರು. ಸುಮಾರು ಉದಾಹರಣೆ ನಾನು ಗಂಗಾವತಿ ಉದಾಹರಣೆನೇ ಕೊಡ್ತೀನಿ. ಕಳೆದ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇಬ್ಬರು ಎಮ್ ಎಲ್ ಎಗಳು ಗೆಲ್ತಾ ಇದ್ದಾರೆ. ಸುಮಾರು ಎಷ್ಟು ಮಾರ್ಜಿನಲ್ಲೇನೋ ಆರು ಸಾವಿರ, ಏಳು ಸಾವಿರ, ಎರಡು ಸಾವಿರ ಮಾರ್ಜಿನಲ್ಲಿ ಗೆಲ್ತಾ ಇದ್ದಾರೆ. ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಹತ್ತು ಸಾವಿರ ಜನ ನಮ್ಮವರಿದ್ದಾರೆ. ಅಂದರೆ ನಿರ್ಣಾಯಕರು ನಾವೇ ಆದ್ವಾ? ಈ ಸಾರಿ ಅತಿ ಒಂದು ತ್ರಿಕೋನ ಸ್ಪರ್ಧೆ ಆದ್ರೂ ಮಾನ್ಯ ಜನಾರ್ದನ್ ರೆಡ್ಡಿಯವರು K R P K R P ಪಿಂದಾಗಿಂದು ತದನಂತರ ಬಿ ಜೆ ಪಿಗೆ ಬಂದಿದ್ದಾರೆ. ಅವರು ಸುಮಾರು ಒಂದು ಏಳು ಸಾವಿರ ಓಟ್ಲಿಂದ ಗೆದ್ದಿದ್ದಾರೆ. ಅಂದರೆ ಉಪ್ಪಾರರು ಇಲ್ಲಿ ನಿರ್ಣಾಯಕ ಆದರು, ಆದರೆ ಯಾವ ಓಟ್ ಹಾಕಿದ್ದಾರೆ ಅನ್ನೋದು ಅದು ನಿರ್ಣಯ ಅವ್ರಿಗೆ ಗೊತ್ತಿದೆ. ಆದ ಕಾರಣ ಈ ಸಮಾಜ ಮುಂದಿನ ದಿನಗಳಲ್ಲಿ ಸಾಕಷ್ಟು ಪ್ರತಿಭೆಗಳು ಈ ಸಮಾಜದಲ್ಲಿದ್ದಾವೆ. ಪ್ರತಿಯೊಬ್ಬರು ವಿದ್ಯಾವಂತರಾಗಿದ್ದಾರೆ, ಆದರೆ ತುಳಿತಕ್ಕೊಳಗಾಗಿದ್ದಾರೆ. ಯಾವುದೇ ಸೌಲಭ್ಯಗಳು ಇಲ್ಲ, ಮೀಸಲಾತಿ ಇಲ್ಲ. ಯುವಕರು ಭಾಳ ಪ್ರಬುದ್ಧರಾಗಿದ್ದಾರೆ, ಮಹಿಳೆಯರನ್ನು ಭಾಳ ಪ್ರಬುದ್ಧರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಸಮಾಜವನ್ನು ಬೆಳೆಸುವಂಥ ಕೆಲಸ ಮತ್ತು ಕಟ್ಟುವಂಥ ಕೆಲಸ ನಮ್ಮ ನಿಮ್ಮೆಲ್ಲರಿಂದ ಆಗಬೇಕಾಗಿದೆ. ಆದ ಕಾರಣ ದಯವಿಟ್ಟು ಯುವಕರು ಮತ್ತು ಇಡೀ ರಾಜ್ಯದ ಪ್ರಬುದ್ಧ ವ್ಯಕ್ತಿಗಳು, ಈ ಸಮಾಜದ ವ್ಯಕ್ತಿಗಳು ಕೈ ಜೋಡಿಸ್ಬೇಕು, ಮುಂದೆ ಬರಬೇಕು, ಸಮಾಜದ ಏಳಿಗೆಯಾಗಿ ಶ್ರಮಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಆದ ಕಾರಣ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಮುನ್ಸಿಪಾಲ್ಟಿಯಲ್ಲಿ ಮತ್ತು ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿನ ಟೈಮ್ ಸಮಯ ಇದೆ. ಈಗ ಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ತಾಲೂಕು ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತಾ ಇದ್ದಾವೆ. ಯಾವ ರಾಜಕೀಯ ಪಕ್ಷಕ್ಕೆ ಹತ್ತಿರವಾಗಿರ್ತಕ್ಕಂಥ ಈ ಸಮಾಜದ ವ್ಯಕ್ತಿಗಳು ತಮ್ಮ ಒಂದು ಶಕ್ತಿ ಪ್ರದರ್ಶನ ಮಾಡಬೇಕು. ಚುನಾವಣೆ ನಿಲ್ಲುವ ಮೂಲಕ ಯಾವುದೇ ಪಾರ್ಟಿ ಆಗಲಿ, ಇಂಥ ಪಾರ್ಟಿ ಅಂತ ನಾವು ಹೇಳ್ತಾ ಇಲ್ಲ, ತಮಗೆ ಹತ್ತಿರವಾಗಿರ್ತಕ್ಕಂಥ ಒಂದು ಇದರಿಂದ ಅಧಿಕಾರವನ್ನು ಯಾರು ಕೇಳಿ ಪಡೆದ್ರೆ ಕೊಡಲ್ಲ, ಕೆಡವಿ ಬೆಳೆಸಿ ತೊಗೊಂಡ್ರೆ ಮಾತ್ರ ಅಧಿಕಾರ ಸಿಗುತ್ತೆ. ಅದನ್ನು ಎಚ್ಚೆತ್ಕೊಂಡು ಎಚ್ಚೆತ್ತುಕೊಂಡು ಈ ಸಮಾಜದ ಯುವಕರು ಮತ್ತು ಎಲ್ಲರೂ ಪ್ರಬುದ್ಧರು ಕೆಲಸ ಮಾಡಬೇಕಾಗಿದೆ, ಒಕ್ಕಟ್ಟಿಂದ ಕೆಲಸ ಮಾಡಬೇಕಾಗ್ತದೆ. ತುಳಿತ ತಮ್ಮ ಜಗಳದಲ್ಲಿ ಸಮಾಜ ಹಾಳು ಮಾಡೋದು ಸರಿಯಲ್ಲ ಅಂತ ನನ್ನ ಭಾವನೆ. ಯಾವುದೋ ವ್ಯಕ್ತಿ ಒಬ್ಬನು ಯಾವುದೋ ಪಾರ್ಟಿಗೆ ನಿಂತ್ಕೊಂಡಿದ್ದಾನೆ ಅಂತಂದಮೇಲೆ ಒಕ್ಕಟ್ಟಿನಿಂದ ಅವ್ರಿಗೆ ಆರಿಸ್ತಕ್ಕಂಥ ಕೆಲಸ ಮಾಡಬೇಕು. ಉದಾಹರಣೆಗೆ ಗಂಗಾವತಿಯಲ್ಲಿ ಸುಮಾರು ವರ್ಷಗಳಿಂದ, ಸುಮಾರು ಮೂವತ್ತು ವರ್ಷಗಳಿಂದ ಇಬ್ಬಿಬ್ಬರು ಮುನ್ಸಿಪಾಲ್ಟಿ ಸದಸ್ಯರು, ಮಿನಿಮಮ್ ಒಂದು ಇಬ್ಬರು ಮ ಮುನ್ಸಿಪಾಲ್ಟಿ ಸದಸ್ಯರು ನಮ್ಮ ಗಂಗಾವತಿಯಲ್ಲಿ ಇರ್ತಿದ್ರು. ಈ ಸಾರಿ ಬಿ ಜೆ ಪಿ ಪಾರ್ಟಿ ಮೂವರಿಗೆ ಟಿಕೆಟ್ ಕೊಡ್ತು. ಆದರೆ ದುರಾದೃಷ್ಟ ಒಬ್ಬರೇ ಮತ್ತು ನೀಲಕಂಠಪ್ಪ ಕಟ್ಟಿಮನಿ ಇವರು ಇಲ್ಲಿ ಜಯ ಜಯಗಳಿಸಿ ಒಂದು ವಾರ್ಡಿನ ಹತ್ತೊಂಬತ್ತನೇ ವಾರ್ಡ್ ಗಂಗಾವತಿಯಲ್ಲಿ, ಹದಿನೇಳನೇ ವಾರ್ಡ್ ಸಾರಿ ಹದಿನೇಳನೇ ವಾರ್ಡ್ ಗಂಗಾವತಿಯಲ್ಲಿ ಆರಿಸಿ ಬಂದಿದ್ದಾರೆ. ಉದಾಹರಣೆಯಾಗಿ ಪ್ರತಿಯೊಂದು ಪಂಚಾಯತಿ ಪಂಚಾಯತಿಯಲ್ಲೂ ಸುಮಾರು ಒಂದು ಇಬ್ಬರು ಮೂವರು ಸದಸ್ಯರಾಗಬೇಕು. ತಾಲೂಕು ಒಂದೊಂದು ಜಿಲ್ಲೆಯಲ್ಲಿ ಸುಮಾರು ಒಂದು ಹತ್ತು ಜನ ತಾಲೂಕು ಪಂಚಾಯತಿ ಸದಸ್ಯರಾಗಬೇಕು. ಒಂದು ಜಿಲ್ಲೆಯಲ್ಲಿ ಕನಿಷ್ಠ ಒಂದು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗ್ಬೇಕಂತ ಹೇಳಿ ನನ್ನ ಒಂದು ಬಯಕೆ ಮತ್ತು ಅನಿಸಿಕೆ. ಆದ ಕಾರಣ ದಯವಿಟ್ಟು ರಾಜಕೀಯವಾಗಿ ಮಾತ್ರ ಹೇಳ್ತಾ ಇಲ್ಲ ನಾನು, ರಾಜಕೀಯವಾಗಿ ನಾವು ಬಲಿಷ್ಠವಾದರೆ ಮಾತ್ರ ನಾವು ಸಮಾಜವನ್ನು ಮುಂತರಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಈಗ ಎಲ್ಲ ಜಾತಿ ಆಧಾರದ ಮೇಲೆ ರಾಜಕಾರಣ ನಡೀತಾ ಇದೆ. ನಾವು ನಿರ್ಣಯಕ್ಕೆ ನಿರ್ಣಯಕ್ಕಿದ್ದೀವಿ, ಪ್ರಾಮಾಣಿಕರಿದ್ದೀವಿ ಮತ್ತು ಯಾರಿಗೂ ಯಾವತ್ತೂ ಕೂಡ ನೋವು ಕೊಟ್ಟು ನಾವು ಯಾವುದು ಏನು ಕೆಲಸ ಮಾಡಿಸ್ಕೊಂಡವ್ರಲ್ಲ. ಈ ಸಮಾಜ ಸ್ವಾಭಿಮಾನಿ ಸಮಾಜ, ಉಪ್ಪಾರ ಸಮಾಜ ಇದು. ಅದಕ್ಕೆ ದಯವಿ ಆದ ಕಾರಣ ದಯವಿಟ್ಟು ಎಲ್ಲ ಸಮಾಜದವರು ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಈ ಸಮಾಜ ಉಳಿವಿಗೆಗಾಗಿ, ಈ ಸಮಾಜ ಒಂದು ಒಂದು ಡೆವಲಪ್ಮೆಂಟ್ಗಾಗಿ, ಈ ಸಮಾಜದ ಒಂದು ಮಕ್ಕಳಿಗಾಗಿ ನೀವೆಲ್ಲರೂ ದಯವಿಟ್ಟು ಈ ಒಂದು ಸಮಾಜವನ್ನು ಬೆಳೆಸೋ ಕೆಲಸ ನಮ್ಮೆಲ್ಲರಿಂದ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳ್ಸೋಕ್ಕೆ ಬಯಸ್ತೇನೆ. ಮತ್ತೊಂದು, ಎಲ್ಲ ತಂದೆ ತಾಯಂದ್ರಿಗೆ, ರಾಜ್ಯದಲ್ಲಿ ಎಲ್ಲ ಉಪ್ಪಾರ ತಂದೆ ತಾಯಂದ್ರಿಗೆ ಒಂದು ನಾನು ಮನವಿ ಮಾಡೋಕ್ಕೆ ಬಯಸ್ತಾ ಇದ್ದೀನಿ. ತಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳನ್ನು ಬುನಾದಿಯಿಂದನೇ ಅವ್ರನ್ನ ಶಕ್ತಿಶಾಲಿಯಾಗಿ ಶಕ್ತಿಶಾಲಿಯಾಗಿ ಅಂತಂದರೆ ಯಾವ ರೀತಿಯಿಂದ ಅಂತಂದರೆ ಶೈಕ್ಷಣಿಕವಾಗಿ ಅವ್ರನ್ನ ಚೆನ್ನಾಗಿ ಓದಿಸಿ, ಅದೇ ಬಲ ನಮಗೆ. ಅವ್ರು ಚೆನ್ನಾಗಿ ಓದಿ ಅವರು ಶಿಕ್ಷಣದಲ್ಲಿ ಒಳ್ಳೆ ಅಂಕೆಗಳು, ಸಾಕಷ್ಟು ಪ್ರಬುದ್ಧರು, ಸಾಕಷ್ಟು ಈ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಅವರಿದ್ದಾರೆ. ಅದನ್ನು.